ಕುಡ್ಲ ಸೋಮೇಶ್ವರ ವಲಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ.ಸಿ ಟ್ರಸ್ಟ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಭಜನಾ ಪರಿಷತ್ ಅಂಚನೆ ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಲ್ಯದ ಒಟ್ಟು ಸೇರಿಗೇಡು ತಲಪಾಡಿ ದೇವಸ್ಥಾನಡು ಐತಾರ ನಡಪೆರೆ ಉಪ್ಪುನ ಭಜನೋತ್ಸವ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಲ್ಯದ ಪ್ರಧಾನ ಅರ್ಚಕರು ವೇದಮೂರ್ತಿ ಶ್ರೀ ಗಣೇಶ್ ಭಟ್ ಬಿಡುಗಡೆ ಮಾಡ್ತಾರೆ. ಕುಡ್ಲ ಸೋಮೇಶ್ವರ ವಲಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ.ಸಿ ಟ್ರಸ್ಟ್ ರಿಜಿಸ್ಟರ್ಡ್, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಭಜನಾ ಪರಿಷತ್ ಕುಡ್ಲ, ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ತಲಪಾಡಿ ಮೊಕಲ್ನಪುರ ಒಟ್ಟು ಸೇರಿಗೇಡು ನಡಪೆರೆ ಉಪ್ಪುನ ಭಜನೋತ್ಸವ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರು ವೇದಮೂರ್ತಿ ಶ್ರೀ ಗಣೇಶ್ ಭಟ್ ಸೋಮವಾರ ಬಯ್ಯಗ್ ಶ್ರೀ ಕ್ಷೇತ್ರದ ಬಿಡುಗಡೆ ಮಾಡ್ತೇವೆ.
ಸುಮುಹೂರ್ತಮತ್ತು. ಲಕ್ಷ್ಮೀಪದೇತ್ಯಂಕರಾಮಿ ಸುಮುಹೂರ್ತಮಂತೋ ಬೃಂತುಲಾಂ ಕಾಲಾಃ ಸುಮುಹೂರ್ತಮತ್ತು.
ತಲಪಾಡಿ ಅಪ್ಪೆನ ಕ್ಷೇತ್ರದ ನಡಪುನ ಭಜನೋತ್ಸವ ಕಾರ್ಯಕ್ರಮ ಪೊರ್ಲುಡೆ ನಡಪಾಡು ಪಂಡದು ವೇದಮೂರ್ತಿ ಶ್ರೀ ಗಣೇಶ್ ಭಟ್ ಕಾರ್ಯಕ್ರಮಗೂ ಶುಭ ಹಾರೈಸಿದರು.
ದುರ್ಗಾಂ ಧ್ಯಾಯತು ದುರ್ಗತಪಶುವನೀಂ ದುರ್ವಾದರಶ್ಯಾಮಲಾಂ ಚಂದಾದ್ದೋಜ್ವಲಶೇಖರಾಂ ತ್ರಣಯನಮಾಪೀತಮಾಸೋವಸಂ ಚಕ್ರಂ ಶಂಖವಿಷಂ ಚ ಧನುಚ್ಚ ದಧತೀಂ ಕೋದಂಡಬಾನಾಂಶೋಃ ಮುದ್ರೇವಾಭಯಕಾಮದೆ ಸಕಟಬಂಧಾವೃತಂಬಾನಯೋಃ. ವಿಶೇಷವಾದ ಕ್ಷೇತ್ರದ ದುರ್ಗಾಪರಮೇಶ್ವರ ದೇವರು ಅಂಚನೆ ಮಂಜುನಾಥ ಸ್ವಾಮಿನಿ ಗ್ರಾಮದ ಮೂಜಿ ಗ್ರಾಮದ ಧರ್ಮದೇವಳನ್ನು ಮಾಗಣದ ಸೋಮನಾಥ ದೇವರನ್ನು ಮಾತು ದುಮ್ಮದಿಯೊಂದು ಭಕ್ತಜನಕರು ನಿಶ್ಚಯ ಮಾಡಿದ ಪ್ರಕಾರವಾದ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಅಂಚನೆ ತಲಪಾಡಿದಪ್ಪಿನ ಸಹಯೋಗಡು ಎಲ್ಲಾಂಜಿ 13ನೇ ತಾರೀಕು ಆಪಣಜಿತ್ನ ಮಲ್ಲ ಆ ಸಂಕೀರ್ತನದ ಸತ್ಕರ್ಮ ದಾಯಕೇನಗ ಕಲಿಯುಗೊಟು ನಮ್ಮಂಚಿತ್ನ ಸಾಮಾನ್ಯ ಜನಕ್ಲಿಗೆ ಒಲಿಪುಣಂಚಿತ್ನ ಸಾಧನ ಓಕೆನಗ ಪಕ್ಕ ನಮ್ಮ ಎಲ್ಲಿಯ ಪುರ್ತುಡು ಮಲ್ಲ ಅನುಗ್ರಹ ಪಡೆಪುಣಂಚಿತ್ನ ಸಾಧನ ಓಕೆನಗ ಈ ಭಜನಾ ಸಂಕೀರ್ತನೆ ನಕ್ಕೆ ಏರೆಗಳ ಒವೇ ಒಂಜಿ ಜಾತಿಗೆ ವ್ಯವಸ್ಥೆಗೆ ಅಡ್ಡ ಇಜ್ಜಂದೆ ಪ್ರಾಮಾಣಿಕವಾದ ದೇವರನ್ನ ಭಜನೆ ಮಾಡ್ತಂದ ಅಂಡ ನಂಗೆ ದೇವರು ಪಕ್ಕ ಒಲಿಪೇರಿಗೆ ಅಂಚಿತ್ತೊಂಜಿ ಸಾಧನೆ ಮಲ್ಪುನಂಜಿ ಅವಕಾಶನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂಚನೆ ಆ ಧರ್ಮಸ್ಥಳದ ಆ ಭಜನಾ ಪರಿಷತ್ತು ದಾಖಲು ನಿಶ್ಚಯ ಮಟ್ಟ ಮಲ್ಲ ಸತ್ಕರ್ಮಗು ನಮ್ಮ ಮೂಜಿ ಗ್ರಾಮದ ತಂದೆ ಮಾತ ಪರೌರ್ದ ಸಂಘ ಸಂಸ್ಥೆ ಅಂಚನೆ ಆ ಗ್ರಾಮಾಭಿವೃದ್ಧಿ ಯೋಜನೆದ ಸಹಕಾರದ ಪಂಚಿತ ಮಲ್ಲ ಸತ್ಕರ್ಮಗು ಭಕ್ತಿ ಬರ್ತದೆ ಎಲ್ಲ ಅಂಜಿ ಭಾಗಿಯಾಕ ಅಂಚನೆ ಈ ಸತ್ಕರ್ಮದ ಉದ್ದೇಶ ಇಂಚಿನ ಕೆನಗ ಹಿಂದೂ ಸಮಾಜದ ಒಗ್ಗಟ್ಟು ಅಂಚನೆ ಹಿಂದೂ ಸಮಾಜದಾದ ತೊಂದರೆಗಳು ಆಪತ್ತುಗಳು ಬೈದರ ಐನು ನಮ್ಮ ಏರಡ ಪನಡು ಕೆನಗ ಒಯ್ಕಲ ಕೊರತ ಜನ ದೇವರಡ ಪನಡುಗೆ ಅಂಚಿತ್ನ ದೇವರಡ ಪನಡು ಊಕೆನಗ ಭಜನೆ ಮಾಡ್ತದೆ ಸಂಕೀರ್ತನೆ ಮಾಡ್ತದೆ ದೇವರ ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಾಡ್ತಂಡ ಮಾತ ಇಷ್ಟಾರ್ಥಲ ಸಿದ್ಧಿಯಾಯರ ನಂಗೆ ಅವಕಾಶ ಉಂಡು. ಅಂಚಿತ್ತಂಜಿ ಆ ಸಂಕೀರ್ತನೆ ಎಲ್ಲ ಮಲ್ತ ಫಲವಾದ ನಂಗೆ ಗ್ರಾಮರಾಜ್ಯಕ್ಕೆ ಶುಭೀಕ್ಷೆ ಆವಡು. ಅಂಚನೆ ನಮ್ಮ ಇಂಚಿನ ಆಳುಳಂಚಿತ್ನ ರಾಜಕಾರಣ ಉಳ್ಳರ ಅಕ್ಲಿಗೆ ದೇವರೆಡ್ಡೆ ಪ್ರೇರಣೆ ಕೊಡ್ದು ನಮ್ಮ ಆ ಸದ್ಧರ್ಮಡು ನಡಪಂಚಿತ್ತಂಜಿ ಪ್ರೇರಣೆ ಆವಡು. ಅಂಚನೆ ನಮ್ಮ ಹಿಂದೂ ಸಮಾಜ ಒಗ್ಗಟ್ಟಾದ ನಿರಂತರವಾದ ಆ ದೇವರನ ಸೇವೆ ಸಮಾಜಮುಖಿ ಆದ ಕೆಲಸ ಮಾಡ್ಪಂಚಿತ್ನ ಆ ಭಾಗ್ಯನ ಎಲ್ಲ ಅಂಜಿದ ಆ ಸತ್ಕರ್ಮದ ಫಲವಾದ ಆ ದುರ್ಗಾ ಪರಮೇಶ್ವರ ದೇವರ ಸಹಿತವಾದ ಆ ಸಂಕೀರ್ತನದ ಅಭಿಮಾನಿ ದೇವರನ್ನ ನಂಗೆ ಅನುಗ್ರಹಿತ ಕೊರಡು. ಅಂಚನೆ ಮಂಜುನಾಥ ಸ್ವಾಮಿಲ ನಮ್ಮ ಮಾಗಡದ ಸೋಮನಾಥ ದೇವರ ಈ ನಮ್ಮ ಮೂಜಿ ಗ್ರಾಮದ ಸತ್ಯಳ್ಳ ಅನುಗ್ರಹಿತ ಕೊರಡು ಪಂಡು ಎನ್ನ ಪಾತ್ರ ದೇವರ ಸನ್ನಿಧಾನಕ್ಕೆ ಅರ್ಪಣೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಸೋಮೇಶ್ವರ ವಲಯ ಮೇಲ್ವಿಚಾರಕರು ಮೋಹನ್ ಕುಮಾರ್ ಕಾರ್ಯಕ್ರಮದ ಕುರಿತು ಪೊಲಬು ಕೊರಿಯರು.
ಓಂ ಶ್ರೀ ಮಂಜುನಾಥಾಯ ನಮಃ. ಪರಮ ಪೂಜ್ಯ ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ಸ್ಥಳ ಸಾನ್ನಿಧ್ಯ ದೈವ ದೇವರುಗಳನ್ನು ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ.ಸಿ ಟ್ರಸ್ಟ್ ರಿಜಿಸ್ಟರ್ ಮಂಗಳೂರು ತಾಲೂಕು ಸೋಮೇಶ್ವರ ವಲಯ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಭಜನಾ ಪರಿಷತ್ ಮಂಗಳೂರು ಹಾಗೂ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ತಲಪಾಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಭಜನೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 13-7-2025ನೇ ಆದಿತ್ಯವಾರ ಸಮಯ 9ರಿಂದ ಪ್ರಾರಂಭವಾಗಲಿದೆ. ಪರಮಪೂಜ್ಯ ಶ್ರೀ ಶ್ರೀ ಶಿವಯೋಗಿ ದುರ್ಗಾನಂದ ಸ್ವಾಮೀಜಿಯವರು ಆಶೀರ್ವಚನೆಯನ್ನು ನೀಡಲಿದ್ದಾರೆ. ಅದೇ ರೀತಿ ದೀಪ ಪ್ರಜ್ವಲನೆಯನ್ನು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದಂಥ ಶ್ರೀಯುತ ಗಣೇಶ್ ಭಟ್ ಅವರು ನೆರವೇರಿಸಿಕೊಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಯುತ ಉಮೇಶ್ ಗಟ್ಟಿ, ಧರ್ಮಸ್ಥಳ ಮಂಜುನಾಥೇಶ್ವರ ಭಜನಾ ಪರಿಷತ್ ಮಂಗಳೂರು ತಾಲೂಕಿನ ಅಧ್ಯಕ್ಷರಾದಂಥ ಇವರು ಅಧ್ಯಕ್ಷತೆಯನ್ನು ವಹಿಸಿರುತ್ತಾರೆ. ಈ ರೀತಿ ಗೌರವ ಉಪಸ್ಥಿತಿಯಲ್ಲಿ ಶ್ರೀಯುತ ಪ್ರವೀಣ್ ಕೆ, ಕಾರ್ಯನಿರ್ವಹಣಾ ಅಧಿಕಾರಿಗಳು, ತಲಪಾಡಿ ಕ್ಷೇತ್ರ ಹಾಗೂ ಶ್ರೀ ರಾಜಾರಾಮ್ ಭಟ್, ಸಂಸ್ಥಾಪಕರು, ಪುಣ್ಯಕೋಟಿ ಎಜುಕೇಷನ್ ಟ್ರಸ್ಟ್, ಶ್ರೀ ಎಂ.ಬಿ. ಪುರಾಣಿಕ್, ಸಂಚಾಲಕರು, ಶಾರದಾ ಎಜುಕೇಷನ್ ಟ್ರಸ್ಟ್, ಅಧ್ಯಕ್ಷರು ಸತೀಶ್ ದೀಪಂ ಭಜನೋತ್ಸವ ಸಮಿತಿ ತಲಪಾಡಿ ಇವರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ಆರಂಭಗೊಳ್ಳಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರಿಗೂ ಸರ್ವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇವೆ.
ಭಜನೋತ್ಸವ ಸಮಿತಿಯ ಅಧ್ಯಕ್ಷರು ಸತೀಶ್ ದೀಪಂ ಭಜನೋತ್ಸವ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಪೊಲಬು ಕೊರಿಯರು.
ಓಂ ಶ್ರೀ ಮಂಜುನಾಥ ನಮಃ. ಪರಮ ಪೂಜ್ಯ ಕಾವಂದ್ರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದ ಬೇಡುತ್ತಾ, 13ನೇ ತಾರೀಕಿನಂದು ನಮ್ಮ ನಡುವೆ ಈ ಕಾರ್ಯಕ್ರಮ ಭಜನಾ ಕಾರ್ಯಕ್ರಮವನ್ನು ಪ್ರಧಾನ ಅರ್ಚಕರಾದ ಗಣೇಶ್ ಭಟ್ ಉದ್ಘಾಟಿಸಿರುತ್ತಾರೆ. ಅದೇ ಕಾರ್ಯಕ್ರಮ ನಮ್ಮ ಊರಿನ ಎಲ್ಲ ಭಜಕರು ಬಂದು ಈ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ನಡೆಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಪೂರ್ಣ ಸಹಕಾರವನ್ನು ನಮ್ಮ ಗಣೇಶ್ ಭಟ್ರಾದ ಇವರು ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ಊರಿನ ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮೆಲ್ಲ ಧರ್ಮಸ್ಥಳ ಎಲ್ಲ ಪದಾಧಿಕಾರಿಗಳು ಸೇವೆಯನ್ನು ಕೊಟ್ಟಿರುತ್ತಾರೆ. ಎಲ್ಲರೂ ಬಂದು ನಮಗೆ ಸಹಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ನಮ್ಮ ತಲಪಾಡಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದರ ಸಮ್ಮುಖಡು ನಮ್ಮ ಇಂದೇ ಬರ್ಪಿನಂಚಿನ ಆದಿತ್ಯವಾರ 13ನೇ ತಾರೀಕು ದಾನಿ ಭಜನಾ ಕಾರ್ಯಕ್ರಮನ ಒಂಜಿ ನೆರವೇರಿಸೊಂದುಲ್ಲ. ಅಂಚನೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಪದಾಧಿಕಾರಿಗಳು, ಸದಸ್ಯರು ಮಾತೆರೆಲ್ಲ ನಿಕ್ ಸ ನಮ್ಮ ಆದರಡು ಸ್ವಾಗತ ಮಂತೊಂದುಲ್ಲ. ಅಂಚನೆ ನಮ್ಮ ಈ ಗ್ರಾಮಡು ಸೇರ್ದಿನಂಚಿನ ಮಾತ ಭಕ್ತಾದಿಕ್ಲೆಗ್ಲ ಈ ಮುಲ್ಪ ಸೇರ್ದು ಈ ಭಜನಾ ಕಾರ್ಯಕ್ರಮನ ನಮಕ್ ಯಶಸ್ವಿಯಾದ ನೆರವೇರಿಸದು ಕೊರಡು ಒಂದು ಪನ್ನೊಂದು ಕೇನೊಂದು ಎನ್ನ ರಡ್ಡು ಪಾತೆರನ ಮುಕ್ತಾಯ ಮಲ್ಪ.
ಭಜನೋತ್ಸವ ಸಮಿತಿ ಉಪಾಧ್ಯಕ್ಷರು ಆಶಾ, ಕಾರ್ಯದರ್ಶಿ ಪ್ರಕಾಶ್, ಪ್ರಗತಿ ಬಂಧು ಸ್ವಸಹಾಯ ಸಂಘದ ಒಕ್ಕೂಟದ ಅಧ್ಯಕ್ಷರು ಪ್ರಭಾವತಿ ಸೋಮೇಶ್ವರ, ಭಜನೋತ್ಸವ ಸಮಿತಿ ಕೋಶಾಧಿಕಾರಿ ಪ್ರಿಯಾ ಎನ್ ಬಂಗೇರ, ಸಂಘಟನಾ ಕಾರ್ಯದರ್ಶಿಗಳು ಶ್ರೀನಿವಾಸ ಗಟ್ಟಿ, ಶ್ರೀನಿವಾಸ ಶೆಟ್ಟಿ, ಸೇವಾ ಪ್ರತಿನಿಧಿಗಳು ಭವ್ಯ, ವಿಜಯ, ಸುಜಾತ, ತಲಪಾಡಿ ಒಕ್ಕೂಟದ ಅಧ್ಯಕ್ಷರು ವಿನೋದ, ಆನಂದ, ಸತೀಶ್ ಶೆಟ್ಟಿ, ನಾರಾಯಣ ಕುಲಾಲ್, ಹರೀಶ್ ಕೊಂಡಾಣ, ಆಶಾ ಕಣ್ವತೀರ್ಥ, ಸೌಮ್ಯ ಮಾಡ ಇಂಚಿತ್ತಿ ಪ್ರಮುಖರು ಈ ಪೊರ್ತು ಒಟ್ಟಿಗೆ ಇತ್ತೇರು.